ಹೌದು ಮಾರ್ರೆ, ಇವ್ರು ಇವ್ರು ಕರ್ಕೊಂಡು ಹೋದ್ರಿತ್ತಲ್ಲ ಇವ್ರದ್ದು ಇವ್ರಿಗೆ ಬೀಳುದಲ್ದೆ ವಾರ ನಮ್ಗೆಲ್ಲ ಬೀಳುದೇ. ಹಾ ನೋಡ, ನಾ ಮೊದ್ಲೇ ನಾವು ನಾನು ದೂರ ಅಂತ ಹೇಳೋದು ಕೈಲಿ ಆ ವಿಷಯದಲ್ಲಿ ನಮ್ಗೆ ಆಗುದೂ ಇಲ್ಲ.
ಅಂತದ್ದು ಏನಾಯ್ತಾ?
ಅದು ಮೈಯಲ್ಲಿ ಹಾವು ಹಾವು ಹಾಕೇ ಆಗುದು, ಹೇಳೋದು ಸುಖ ಇಲ್ಲ.
ಏನಾಯ್ತಪ್ಪ?
ಅಲ್ಲ, ಇಲ್ಲದೆ ಹೋದ್ರೆ ದಾರಿ ಮೇಲೆ ಅವ್ಳು ಹೋಗ್ತಾ ಇದ್ದಾಳೆ ಮಾರ್ರೆ, ನೀ ಹೀಗಂತ ಓಡ್ತೀಯಲ್ಲ, ನಿನ್ನೊಟ್ಟಿಗೆ ನಮ್ಮ ಬೆನ್ನು ಉಳಿತದ?
ಯಾಕೆ ಬೀಳ್ತದೆ?
ಯಾರು ಏನು ಮರ ಹಾವು ಹೊಡುದಿಲ್ಲ ಹುಡುಗಿ.
ಯಾರು ಏನು ಅಂತ ಭಾವಿಸಿದೆ ನೀನು?
ಮತ್ತೆ ಹ ಹ
ಅಲ್ವೋ, ನಾನು ಬರುವಾಗ ಹೇಳಿಲ್ವೇನು, ನಾ ಕಂಡು ಮನಸೋತವಳು ಒಬ್ಬಳಿದ್ದಾಳೆ ಅಂತ.
ಹೌದು, ಒಂದು ಅವಳಾದ್ರಿಂದ ಹಾಗೆ ಓಡುತ್ತ ಎದ್ದರೆ ನೋಡಿ.
ಅವಳೇ ಇವಳು. ಹಾಗಾಗಿ ಹಾರಿದ್ದು.
ನಿನ್ನ ಬಗ್ಗೆ ನಾನು ತಪ್ಪು ತಿಳಿಯುವುದಿಲ್ಲ, ಯಾಕಂದ್ರೆ ನೀನು ಆ ವಿಷಯದಲ್ಲಿ ಬಹಳ ಪ್ರಾಮಾಣಿಕ, ನೀನು ನನಗೆ ವಿಶ್ವಾಸ ಉಂಟು.
ಹೌದಪ್ಪ, ಹೌದು.
ಆದ್ರಿಂದ ಈಗ ಇವಳು ಹೋಗ್ಬಿಟ್ಲಂತಲ್ವ, ಮಾತಾಡ್ಬೇಕಂತಲ್ವಾ, ನೀ ಯಾಕೆ ತಲುಸಿ ಮಾಡ್ತೀಯ?
ಹೋಗ್ಬಿಟ್ಟು ಈಗ ಮಾತ್ ವ್ಯವಸ್ಥೆ.
ನಾ ವ್ಯವಸ್ಥೆ ಮಾಡ್ತೇವ.
ನಿಲ್ಲು ನಿಲ್ಲೇಲೆ ಸ್ವಲ್ಪ ಸೊಲ್ಲ ನೀ ಕೇಳ ತಿನ್ನತ ನಿನ್ನ ಕೈ ನಿನ್ನತ ನಿನ್ನ ಕೈ ತಾರೆ ನಿಲ್ಲು ನಿಲ್ಲೇಲೆ ಸ್ವಲ್ಪ, ನಿಲ್ಲು ನಿಲ್ಲೇಲೆ ಸ್ವಲ್ಪ ಸೊಲ್ಲ ನೀ ಕೇಳು. ನಿಲ್ಲು ನಿಲ್ಲೇಲೆ ಸ್ವಲ್ಪ, ನಿಲ್ಲು ನಿಲ್ಲೇಲೆ ಸ್ವಲ್ಪ ಸೊಲ್ಲ ನೀ ಕೇಳು. ಮೆಳ್ಳೆ ಗಣ್ಣವಳೆ, ಮೆಳ್ಳೆ ಗಣ್ಣವಳೆ, ಏ
ಅವಳದ್ದು ಮೆಳ್ಳೆಗಲ್ಲ ಅವಳದ್ದ
ಹಾಗಲ್ವಾ? ಸೂಜಿ ಮಲ್ಲೆ ಕಣ್ಣವಳೆ ಪೇಳೆನು ತಾಳು.
ಸೂಜಿ ಮಲ್ಲೆ
ಗಣ್ಣವಳೆನ ಪೇಳೆನು ತಾಳೆ. ಹಿಂದಿಂತ ಹಿಂದಿಂತ ಅಚ್ಚಲ್ವೇ ನಿನ್ನಯ ಜೊತೆಯಲ್ಲಿ ಮಾತಾಡೆ, ಚಲುವೆ ನಿನ್ನಯ
ಹೆಚ್ಚಲು
ಹೆಚ್ಚಲುವೆ ನಿನ್ನಯ ಜೊತೆಯಲ್ಲಿ ಮಾತಾಡೆ, ಜೊತೆಯಲ್ಲಿ ಮಾತಾಡೆ. ರಣಮಲ್ಲ ಎನ್ನಾಯ ಮಿತ್ರ, ರಣಮಲ್ಲ ಎನ್ನಾಯ ಮಿತ್ರ, ಹಾವು ಹಿಡಿದನಲ್ಲ ಕೆಳಗೆ ಒದ್ದೆಯಾಯ್ತಲ್ಲ.
ನಿಮಗೆ ವಾಕ್ಯ ಒತ್ತೆ ನನಗೆ.
ರಣಮಲ್ಲ ಎನ್ನಾಯ ಮಿತ್ರ ಅಲ್ಲಿರ್ಪ ನೋಡೆ, ನೀ ಹೋಗಿ ಮಾತಾಡೆ. ಅವ ಅಲ್ಲಿರ್ಪ ನೋಡೆ, ನೀ ಹೋಗಿ ಮಾತಾಡೆ.
ಅಲ್ಲಿರ್ಪ ನೋಡೆ, ಅಲ್ಲಿರ್ಪ ನೋಡೆ, ಹೋಗ್ ಮಾತಾಡೆ.
ಹೋಗಿ ಮಾತಾಡೆ, ಹೋಗಿ ಮಾತಾಡೆ. ರಣಮಲ್ಲ ಎನ್ನಾಯ ಮಿತ್ರ ಅಲ್ಲಿರ್ಪ ನೋಡೆ. ನಿಲ್ಲು ನಿಲ್ಲೆ ಸ್ವಲ್ಪ ಸೊಲ್ಲಣಿಗಳ, ನಿಲ್ಲೆ ನಿಲ್ಲೆ.
ನಿಲ್ಲೇ, ಅಲ್ಲೇ ನಿಲ್ಲೇ, ಮುಂದೆ ಹೋಗ್ಬೇಡ್ವೆ.
ಯಾಕೆ ನಿಲ್ಬೇಕಾ? ನಾನು ನನ್ನಷ್ಟಕ್ಕೆ ನಾನು ಮಾರ್ಗದಲ್ಲಿ ಹೋಗ್ತಾ ಇದ್ದೆ, ನಾನು ನನ್ನ ದಾರಿಯಲ್ಲಿ ಹೋಗ್ತಿದ್ದೆ, ನಾನು ನನ್ನ ದಾರಿಯಲ್ಲಿ ನಾನು ಹೋಗ್ತಾ ಇದ್ದೆ.
ಹಾ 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 ತಪ್ಪಾಯ್ತು.
ಏನು?
ನಿಮ್ಗೆ ಸಂಬಂಧಪಟ್ಟ ಜಾಗ ನನಗೆ ಗೊತ್ತಿಲ್ಲ ಆಗಿದೆ.
ಹಾ,
ಇದು ನಿಮ್ಗೆ ಸಂಬಂಧಪಟ್ಟದ್ದೇ, ಇದು ನಿಮ್ ಗಡಿ ಒಳಗೆ ಬಂತ.
ಯಾವ್ದಿದ? ಅಯ್ಯೋ,
ಇನ್ನು ನಿಮ್ ದಾರಿ ಅಂದ್ರಲ್ಲ, ನಾ ಬಂದ್ಬಿಟ್ಟೆ, ನಮ್ಗೆ ಗೊತ್ತಿಲ್ಲ, ಬೇಸರ ಮಾಡಬೇಡಿ.
ನನ್ನ ದಾ ನನ್ನ ನನ್ನ ದಾರಿ ಅಂತ ಹೇಳಿದ್ರೆ
ನಿಮ್ಮ ಹೆಸರಿಗೆ ಆಯ್ತಾ ಇದಲ್ಲ,
ನಾನು ಹೇಳಿದ ಹಾಗಲ್ಲ.
ಮತ್ ನನ್ನ ದಾರಿ ನಾ ಹೋಗ್ತಾ ಇದ್ದೆ ಅಂದ್ರಲ್ಲ, ಯಾವ ದಾರಿ ಸಮಸ್ಯೆ ಬಹಳ ಉಂಟು ಈಗ.
ಅಯ್ಯೋ, ನನ್ನಷ್ಟಕ್ಕೆ ನಾನು ಹೋಗ್ತಿದ್ದೆ ಅಂತ ಹೇಳಿದ್ದು.
ಹಾ ಹಾ ನಾವೆಲ್ಲ ಮೈಯವ್ರ ಬಿದ್ದೆಲ್ಲ ಹೋಗ್ತಾ ಇದ್ದೇವೆ, ಮೈಯವ್ರು ಬಂದವರ ಹಾಗೆ.
ಅಯ್ಯೋ,
ನೀವು ನಿಮ್ಮ ನಿಮ್ಮಷ್ಟಕ್ಕೆ ಹೋಗೋದು, ನಾವು ಹೋಗೋದು ಹೋಗ್ತಾ ಇದ್ದೇವಲ್ಲ.
ಹಾಗೆ ಹೇಳಿದಲ್ಲ ನಾನು.
ಮತ್ತೆ
ನನ್ನ ಪಾಡಿಗೆ ನಾನು ನನ್ನ ದಾರಿಯಲ್ಲಿ ನಾನು ಹೋಗ್ತಾ ಇದ್ದೆ.
ಹಾ ನಿನ್ನ ಪಾಡಿಗೆ ನೀನು ಹೋಗ್ತಾ ಇರುವಾಗ
ಅಷ್ಟೊತ್ತಿಗೆ ನೀವು ತಡೆದ್ರಲ್ಲ.
ನಾನು ತಡೆದೆ.
ಹೌದು, ನೀವ್ ಯಾಕೆ ತಡೆದದ್ದು?
ತಡೆದದ್ದು ಯಾಕೆ ಗೊತ್ತಾಗ್ಲಿಲ್ವಾ?
ಇಲ್ಲ, ತಡೆಯೋದು ಯಾಕೆ?
ತಡೆಯುವುದು ಯಾಕೆ? ನಿಲ್ಬೇಕು ಅಂತ ಅಷ್ಟೇ ಬಂದು.
ಅಲ್ಲ, ನಿಂತ ಆಯ್ತಲ್ಲ ಈಗ,
ಈಗ ದಾರಿಯಲ್ಲಿ ನಿಂತ್ಕೊಂಡು ಹೀಗೆ ಅಂತಿರ್ತ ಯಾಕೆ?
ಯಾಕೆ
ಹೊತ್ತು ನಿಲ್ಲಿ, ನಾವು ಹೊತ್ತಿ ಹೋಗುವ ಅಂತ.
ಅಯ್ಯೋ ಈಗ ನಿಂತಾಯ್ತಲ್ಲ, ಮುಂದೇನು?
ಹಾ ವಿಷಯ ಉಂಟು.
ಹಾ, ಮತ್ತೆ
ಬರೀ ನಿಲ್ಲುವುದು ಮಾತ್ರ ಅಲ್ಲ, ನಿನ್ನಲ್ಲಿ ಮಾತಾಡ್ಬೇಕೆನ್ನೋ ಕಾರಣಕ್ಕಾಗಿ ತಡೆದದ್ದು ನಾನು.
ನನ್ನಲ್ಲ, ನನ್ನ ಗಂಡಸ.
ಹೆದರ್ಬೇಡ, ಹೆದರ್ಬೇಡ.
ಹಾ,
ನಮಗೆ ಮನುಷ್ಯರು ತಿನ್ನುವ ಅಭ್ಯಾಸ ಇಲ್ಲ.
ಅಯ್ಯೋ ಹಾಗಲ್ಲ.
ಯಾಕೆ ತಿನ್ನುತ್ತೀ ತಿನ್ನು ತಿಂದ್ರೆ ಜೀರ್ಣ ಆಗುದಿಲ್ಲ ಇತ್ತೀಚೆಗೆ.
ಹಾ,
ಅದರೆಲ್ಲ ಮತ್ತೆ ಮನುಷ್ಯ ತಿಂತೇವೆ ನಾವು.
ಅಯ್ಯೋ ಹಾಗಲ್ಲ, ನನ್ಗೆ ಗಂಡಸ.
ಮತ್ತೆ ಆ ನನಗೆ ಅರ್ಥ ಆಯ್ತು, ನಾನೊಬ್ಬ ಅಪರಿಚಿತ ವ್ಯಕ್ತಿ, ಪರಿಚಯ ಇಲ್ಲದಿದ್ದವ.
ಹಾ, ಹೌದು. ಹಾ ಹಾ,
ಹೀಗೆ ತಡೆದು ಮಾತಾಡುವಲ್ಲಿ ನನ್ನಿಂದ ನಿನಗೇನಾದ್ರೂ ತೊಂದರೆ ಆದೀತೋ ಎನ್ನುವ ಕಲ್ಪನೆ ಅಲ್ವಾ?
ಹೌದು ಹೌದೌದು.
ದೇವರ ಹಣೆ ಮಾಡಿ ಹೇಳ್ತೆ, ನನ್ನಿಂದ ನಿನಗೆ ಅಲ್ಲ, ನಿನ್ನ ಎಂತ ಹೆಣ್ಮಕ್ಳಿಗೆ ಯಾವ ಕಾರಣಕ್ಕೂ ತೊಂದರೆ ಆಗುವ ಪ್ರಶ್ನೆ ಇಲ್ಲ.
ಹಾ ಹಾ, ಆಗುದಿಲ್ವಾ?
ಯಾಕೆ?
ಯಾಕೆ?
ನಮಗೂ ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲ ಇದ್ದಾರೆ ಅಂತ ನಾನು ಸುಳ್ಳು ಹೇಳ್ತಿದ್ದೆ,
ಏನಂದ್ರೆ
ಎಲ್ಲ ಇದ್ರು ಒಂದೇ.
ಹಾಗೆ. ಹಾ ಹಾ ಹಾ,
ಹಾಗಾಗಿ ನನ್ನಿಂದ ಯಾವ ಸಮಸ್ಯೆ ನಿನಗೆ ಆಗುದಿಲ್ಲ.
ಆಯ್ತಾಯ್ತು.
ಮಾತಾಡ್ಬೇಕು ಅಂತ ಹೇಳಿದ್ನಲ್ಲ, ನಾನೇ ಮಾತಾಡುವುದಲ್ಲ, ಮಾತಾಡುವವರು ಬೇರೆ.
ಹಾ, ಏನು ಮತ್ತೆ ಮಾತಾಡೋ ಜನ ಬೇರೆಯಾ?
ಹೌದು, ಓ ನೋಡು,
ಯಾರು? ಆ.
ಸುಳ್ಳಲ್ಲ, ಯಾರದು ಮರ ಸುತ್ತಾಕ್ತಾ ಇದ್ದಾರೆ?
ಆ ಮರ ಸುತ್ತಾಗ್ತಾ ಇದ್ದಾರೆ, ಮೇಲ್ ನೋಡ್ತಾರೆ, ಕಾಳು ನೋಡ್ತಾರೆ, ಮರ ಸುತ್ತಾಗ್ತಾ ಇದ್ದಾರೆ.
ಹಾ ಹೌದು. ಹಾ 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 ಅಂದ್ರೆ ಅವರು ಮರದ ವ್ಯಾಪಾರ ಮಾಡುವವರ?
ಅಂದ್ರೆ ಇದು ಎಷ್ಟು ಸುತ್ತಾಗ್ತಿ ಉಂಟು, ಎಷ್ಟು ಹಲಿಗೆ ಬೀಳಬಹುದು, ಎಷ್ಟು ತುಂಡು ಬೀಳಬಹುದು, ಅದು ಲೆಕ್ಕ ಆಗ್ತಾ ಇದ್ರೆ ಅದು ಲೆಕ್ಕ ಆಗ್ತೀಯಾ? ಹಾ ಹಾ, ಮರದ ವ್ಯಾಪಾರಿಗಳವರು.
ಅಲ್ಲ, ಅವರು ನೋಡಿದ್ರೆ ಹಾಗೆ ಕಾಣುದಿಲ್ಲ, ನಿಮ್ಮನ್ನ ನೋಡಿದ್ರೆ ನೀವು ಅದೇ ಕೆಲಸ
ಹಾ, ಮತ್ತೆ ಹಾ, ನಮ್ಮ ಹಾಡು ವ್ಯಾಪಾರ ಇದು ಬಾ, ಗೌರವ ಜನ ಇಲ್ಲ ಬಾ.
ನೋಡಿದ್ರೆ ಹಾಗೆ ಕಾಣ್ತದಪ್ಪ.
ಹಾ, ಒಂದು ಅಡಿಗೆ ಮಾಡೋದು ಯಾಕಷ್ಟೇ.
ಹಾ ಹಾ ನನ್ಗೆ ಬೇರೆ ಕೆಲಸ ಉಂಟು.
ಮತ್ತೆ ಮತ್ತೆ ಎಂತದ್ದೇ ಹಾಗೆ ಅಲ್ಲ, ಅಲ್ಲಿ ಒಬ್ಬರನ್ನು ಕಾಯ್ತಾ ಇದ್ದಾರೆ ಅಂತ.
ಹಾ ಮತ್ತವ್ರು ಯಾಕೆ ಮರ ಸುತ್ತಾಕುದು? ಹೌದಾ?
ಹಾ, ಯಾರನ್ನು ಕಾಯ್ತಾ ಇರುವುದು?
ಹಾ, ಯಾರನ್ನ?
ನಾನು ಹೇಳಿದ್ದೆಲ್ಲ ಮಾತಾಡಬೇಕು ಅಂತ.
ಹಾ ಹಾ
ಯಾರ್ಯಾರ ಮಾತಾಡೋದಲ್ಲ, ನಿನ್ನಲ್ಲಿ ಅವರು ಮಾತಾಡಬೇಕು ಅಂತ ಕಾಯ್ತಾ ಇದ್ದಾರೆ.
ನನ್ನಲ್ಲ ಅಲ್ಲ, ನನ್ಗೆ ಗಂಡಸರಲ್ಲಿ ಮಾತಾಡಿ ಅಭ್ಯಾಸ ಇಲ್ಲ.
ಹೌದು ಹೌದು. ಹ. ಅಯ್ಯೋ, ನಂಗೆ ಗೊತ್ತುಂಟು, ನನ್ಗೆ ಗೊತ್ತುಂಟು, ಆದ್ರೆ ಹೆದರ್ಬೇಡ.
ಹಾ
ಮತ್ ನೀ ಮಾತಾಡೋದಿಲ್ಲ ಅಂತ ಯಾವ ಕಾರಣಕ್ಕೂ ಹೇಳ್ಬೇಡ.
ಯಾಕೆ?
ನಿನ್ನ ಕಾಲು ಹಿಡಿತೆ, ಮರೈತಿ, ಕೈ ಮುಗಿತೆ, ನಿನಗೆ ಪ್ರಕರಣ ಗೊತ್ತಿಲ್ಲ.
ಅಯ್ಯೋ, ನೀವು ಅಳುವುದೇಕೆ? ಏನು ವಿಷಯ?
ಅಯ್ಯೋ, ಇವತ್ತು ಅಂದ್ರೆ ನೀವು ಯಾರು ತಿಳ್ಕೊಬೇಡ.
ಜನ ಯಾರು?
ನನ್ನ ಆತ್ಮೀಯ
ಹಾ, ನಿಮ್ಮ ಆತ್ಮೀಯ ಅಂದ್ರೆ ನನಗೆ ಗೊತ್ತಾಗ್ತದ?
ಧೀರ ಶೂರ ಒಂದ್ ಪ್ರಕರಣ ಹೇಳಲಿಲ್ವಾ?
ಏನು?
ಆವತ್ತು ನಾಗರ ಪಂಚಮಿಯಲ್ಲಿ ಹಾವು ಹಿಡಿದಿಲ್ವಾ?
ಓ, ಊರ್ಯಾವುದು?
ಆ ಗೌರ ಅಂದ್ರೆ ಆವತ್ತೆಂತ ಹಾವು ಹಿಡಿದವ, ಎಂತೆಂತ ಹಾವು ಹಿಡಿತ ಗೊತ್ತಾವ?
ಆವತ್ತು ಹಾವು ಹಿಡ್ದದ್ದು. ಹಾ ಹೌದಾ?
ಆವತ್ತು ಹಿಡಿದ ಹಾವು ಎಂತದ್ದು ಅಲ್ಲ, ಒಂದ್ ದಿವಸ ಒಂದು ಹಾವು ಹಿಡಿದಿದ್ದ, ಹಾವಿಗೆ ಗೊತ್ತಾಗ್ಲಿಲ್ಲ.
ಹಾ ಹೌದಾ? ಹಾವಿಗೆ ಗೊತ್ತಾಗ್ಲಿಲ್ವಾ?
ಹ್ಮ್ ಹ್ಮ್ ಕಲ್ಪನೆ ಮಾಡ್ಕೋ, ಸಣ್ಣ ಪುಟ್ಟ ಹಾವಲ್ಲ.
ಅದೆಂತ ಹಾವದು? ಹಾ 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 ಸಮುದ್ರ ಗೊತ್ತುಂಟು.
ನಿನಗೆ ಸಮುದ್ರ ಗೊತ್ತುಂಟಾ? ಸಮುದ್ರ ಹೇಗಿರ್ತದೆ?
ಏ, ಸಮುದ್ರ ದೊಡ್ಡದಾಗಿ ಉಂಟು.
ಇರ್ತದೆ
ಅಲ್ಲ, ನಿಮ್ಮ ಮಾತೇ ನನ್ಗೆ ಅರ್ಥ ಆಗುದಿಲ್ಲ.
ಸರಿ, ಪೂರ್ಣ ಆಗಲಿ ಹೇಳ್ತೆ.
ಹಾ ಹಾ ಹಾ
ಸಮುದ್ರ ದೊಡ್ಡದಾಗಿರ್ತದೆ, ಸಮುದ್ರವೇ ದೊಡ್ಡದು. ಅದರಲ್ಲಿರುವ ತಿಮಿಂಗಲ ಅಂತ ಹೇಳಿದ್ರೆ ಮತ್ತು ದೊಡ್ಡದು.
ದೊಡ್ಡ, ಹೌದು.
ಅದಕ್ಕೂ ಹೋಗಂದೆ ಮರೈತಿ.
ಅಲ್ಲ, ಸಮುದ್ರದಷ್ಟು ದೊಡ್ಡದಲ್ಲ, ತಿಮಿಂಗಲ ಅಂತ ಹೇಳಿದ್ರೆ ದೊಡ್ಡ.
ದೊಡ್ಡದು ದೊಡ್ಡದು.
ಹಾ
ಸಮುದ್ರ ಇರುವಂತ ತಿಮಿಂಗಲವನ್ನೇ ನುಂಗುವಂತ ಹಾವು.
ಛೇ ದೇವ್ರೆ.
ಆಲೋಚನೆ ಮಾಡ, ಸಮುದ್ರ ದೊಡ್ಡದ, ತಿಮಿಂಗಲ ಮತ್ತೆ ದೊಡ್ಡದ
ಹಾ ಸಮುದ್ರ ದೊಡ್ಡದು. ಹಾ ಸ ದೊಡ್ಡದು, ಸಮುದ್ರಕ್ಕಿಂತ ಚಿಕ್ಕದು, ದೊಡ್ಡದು.
ದೊಡ್ಡದ ಅಂತ ತಿಮಿಂಗಲವನ್ನು ನುಂಗುವಂತ ಹಾವನ್ನ ಇವು ಹಿಡಿದಿದ್ದಾನೆ.
ಹಾ ಏ ದೇವ್ರೆ, ಹಾವಿ ಗೊತ್ತಾಗ್ಲಿಲ್ವಾ?
ಹಾವಿ ಗೊತ್ತೇ ಆಗಲಿಲ್ಲ. ಹ್ಮ್ ಹ್ಮ್
ಅಲ್ಲ, ನೀವು ಹಾವು ಹಿಡಿದ್ರು ಅಂತ ಹೇಳ್ತೀರಾ, ಹಾವಿ ಗೊತ್ತಾಗ್ಲಿಲ್ಲ ಅಂತ ಹೇಳ್ತೀರಾ.
ಹ್ಮ್ ಹ್ಮ್
ನಿಮ್ಮ ಮಾತು ಅರ್ಥ ಅರ್ಥ ಮಾಡಿಕೊಳ್ಳಿಕ್ಕೆ ಬಹಳ ಕಷ್ಟ ಆಗ್ತದೆ ಅಂತ.
ಅಂದ್ರೆ ನಿಮ್ ನನ್ನ ಮಾತು ನಿಮ್ಗೆ ಗೊತ್ತಾಗಿಲ್ಲ. ಈಗ
ಅಲ್ಲ, ಮಾತು ಗೊತ್ತಾಗ್ಲಿಕ್ಕೆ ಇದು ಸಾಧಾರಣದವ್ರಿಗೆ ಅರ್ಥ ಆಗುವ ಮಾತಲ್ಲ ಇದು.
ನಾನಷ್ಟು ಓದಿದ್ನಿ.
ಏನ್ ಏನು
ಅಯ್ಯೋ ಕೆಂಪುಗೆರೆ
ನಾನು.
ಏನ್ ಏನ್ ಓದಿದ್ ನೀವು?
ಅಯ್ಯೋ, ನಾನು ಮತ್ತೆ ನಮ್ಮ ಭಾಗವತ ಓದಿದ್ರೆ ಸ್ವಲ್ಪ ಅಲ್ಲ.
ನಾನು ಸುದ್ದಿ ಹೇಳ್ಬೇಡ.
ಹೌದಪ್ಪ, ಏನ ಅಲ್ಲ, ಯಾಕೆ ಹೇಳಿದ್ ನಾನು?
ಹಾ ಯಾಕೆ
ತಿಮಿಂಗಲ ನುಂಗುವಂತ ಹಾವು ಅಂತ ಹೇಳಿ ಗಾತ್ರ ಇರಬಹುದು.
ಅಷ್ಟು ದೊಡ್ಡದು?
ಅಂತ ಗಾತ್ರದ ಹಾವನ್ನ ಆ ಹಾವು ಒಂದ್ ದಿವಸ ಹೋಗ್ತಾ ಇತ್ತು ಸಮುದ್ರ ಬದಿಯಲ್ಲಿ.
ಹಾ ಹೋಗ್ತಾ ಇರುವಾಗ ಹಾ ಹಾ ಹೌದಾ?
ಇವ್ ಹೋಗಿ ಹಿಡ್ದೇ ಬಿಟ್ಟ. ಹಾವಿಗೆ ಗೊತ್ತೇ ಆಗ್ಲಿಲ್ಲ. ಗೊತ್ತಾಗೋದು ಹೇಗೆ?
ಹೇಗೆ?
ಅಂತ ದೊಡ್ಡ ಹಾವು ಬಾಲಕ್ಕೆ ಇವ್ ಕೈ ಹಾಕಿದ್ರೆ ಅದು ಗೊತ್ತಾಗ್ತದಾ?
ಹಾ
ಏನೋ ತಾಗಿರ್ಬೇಕು ಅಂತ ಲೆಕ್ಕ ಹಾಕಿದ್ರೆ ಹೋಗ್ತಾ ಇತ್ತಷ್ಟೇ.
ಓ ಹಾಗೆ,
ಹಾವು ಹಿಡಿದ್ರೆ ಹಾವಿಗೆ ಗೊತ್ತಾಗಲಿಲ್ಲ ಅಂದ್ರೆ ಇದು ವಿಷಯ.
ಹೌದಾ?
ಹಾ, ಅಂದ್ರೆ ಅಂತ ಯೋಗ್ಯತೆ ಉಂಟು ಅಂತ.
ಅಂದ್ರೆ ಅವರಿಗೆಲ್ಲ ಕೆಲಸವಾ?
ಅದೇ ಕೆಲಸ ಸಂದರ್ಭಕ್ಕೆ ಸರಿಯಾಗಿ ಹಾಗೆ ಮಾಡ್ತಾ ಬಿಟ್ರೆ ಆ ಹಾವು ಹಿಡಿಯುವುದೇ ಕೆಲಸ ಅಲ್ಲ.
ಓ, ಆಯಾ ಸಂದರ್ಭಕ್ಕೆ. ಹಾ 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 ಹಾ.
ಹಾ, ಹಾಗಂತೇಳಿ ಅವ್ರು ಮಾತಾಡ್ಬೇಕು ಅಂತ ಹೇಳಿದ್ದಾರೆ. ನೀವು ಮಾತಾಡೋದಿಲ್ಲ ಬೇಡ. ಹಾಗೆ ಹೇಳಿದ್ರು ನೋಡೋಣ ಆಗ ಮರೈತಿ ಪ್ರಪಂಚ ಪ್ರಳಯ ಆಗ್ತದೆ.
ನಂಗಾಗುದಿಲ್ಲ. ದೇವ್ರೇ,
ಎಷ್ಟು ಜನರು ಸಾವೋ ನೋವೋ ಗೊತ್ತಿಲ್ಲ, ಇನ್ನು ಏನೇನು ಆಗ್ತದೆ ಹೇಳಲಿಕ್ಕೆ ಬರುವುದಿಲ್ಲ.
ಅಯ್ಯಯ್ಯೋ,
ಈಗ ಆಗುದು ನೋಡ್ರಿ ತಲೆಬಿಸಿ ಆಗ್ತಾ ಉಂಟು. ಇನ್ನು ಉಳಿದ ದಿವಸ ಎಂತ ಆಗ್ತದೆ ನಮ್ಗೆ ಗೊತ್ತಿಲ್ಲ. ಹಾಗಾದ್ರೆ ನೋಡು, ನೀವು ಆ ಮಾತಾಡ್ಲೇಬೇಕು. ಇಷ್ಟು ಜನ ಇದ್ರಲ್ಲ ಇರಲ್ಲ ಈಗ.
ಹೌದು.
ಬೆಳಗಾದ್ಮೇಲೆ ಒಬ್ರು ಇರುವುದಿಲ್ಲ ಮರೈತಿ.
ಅಯ್ಯೋ ದೇವ್ರೇ, ಎಲ್ಲಿ ಎಲ್ಲಿಗೆ ಹೋಗ್ತಾರೆ?
ಹಾಗಾಗಿ ಮತ್ತೆ ಹೇಳ್ತೆ, ಅದು ಈಗ ನೀ ಬಂದು ಉಪಕಾರ ಮಾಡ, ಒಂದ್ ಎರಡು ಮಾತಾಡ.
ಎರಡು ಮಾತು,
ಹೌದು, ಈ ಲೋಕ ಕಲ್ಯಾಣಕ್ಕಾಗಿ ಎರಡು ಮಾತಾಡ್ತಿಲ್ಲ ನೀನು.
ಎರಡು ಮಾತು.